Hi ಎಲ್ರಿಗೂ, welcome back to my YouTube channel, our YouTube channel. So ಇವತ್ತು ನಾವು ಡಿನ್ನರ್ಗೆ ಹೋಗ್ತಾ ಇದ್ದೀವಿ, ರಾತ್ರಿ ಊಟಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಅಂತಂದರೆ ಹಿರೇಖೇಡಕ್ಕೆ ಅಲ್ಲ, ನಮ್ಮ ಅವತ್ತು ಪ್ರೋಗ್ರಾಮ್ ಮಾಡಿದ್ವಿ ಹಿರೇಖೇಡದಲ್ಲಿ.
ಹ್ಮ್
ಸೊ ಒಂದು ಅಭಿಮಾನದಿಂದ ಇವತ್ತು ಪ್ರೀತಿಯಿಂದ ಊಟಕ್ಕೆ ಕರೆದಿದ್ದಾರೆ. ಸೊ ಇವತ್ತು ರಾತ್ರಿ ಊಟ ಅಲ್ಲೇ. ಸೊ ಹೋಗ್ತಾ ಇದ್ದೀವಿ ಈಗ. ಇವತ್ತು ಪ್ರೋಗ್ರಾಮ್ ಇತ್ತು, ಜವಾರಿ ಚಿಕನ್ ಊಟ.
ಏನು ಊಟ ತಿಂದು ಭಾಳ ದಿನ ಆಯ್ತು ನಾನು.
ಭಾಳ ದಿನ ಆಯ್ತು. ಇವತ್ತು ಇವ್ರದ್ದು ಬೇರೆ ಕಡೆ ಇತ್ತು ಪ್ರೋಗ್ರಾಮು, ನಮ್ಮದು ಬೇರೆ ಕಡೆ ಇತ್ತು. ಸೊ ಇವಾಗ ಮುಗಿಸ್ಕೊಂಡು ಮನೆಗೆ ಬಂದ್ವಿ, ಒಂದು ಹಾಫ್ ಆನ್ ಅವರ್ ಆಯಿತು. ಸೊ ಈಗ ಅಲ್ಲಿ ಊಟಕ್ಕೆ ಹೊಂಟೀವಿ, ಬರ್ರಿ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಬಾರೇಶ್ ಮೊನ್ನೆ ನಮ್ಮ ಜಾತ್ರೆ ಪ್ರೋಗ್ರಾಮ್ ಕೊಟ್ಟಿದ್ರು ಇವರೇ. ಜವಾರಿ ಚಿಕನ್ ಮಾಡಿಸಿದ್ದಾರೆ ನಮಗೋಸ್ಕರ. ಅಂದ್ರೆ ಮದುವೆ ಆಗಿಲ್ಲ ಅಂತ ಹೇಳಿದ್ದಾರೆ, ಮದುವೆ ಆಗಿಲ್ಲ ಅಂತ ಹೇಳಿದ್ದಾರೆ. ಆಲ್ರೆಡಿ ಮೂರು ಹುಡುಗರದವು. ಇದು ವೀರೇಶ್ ಅವ್ರ ಮನೆ. ವೀರೇಶ್ ಮದುವೆ ಆಗಿಲ್ಲ ಅಂತ ಹೇಳಿದ್ದ ಸುಳ್ ಸುಳ್ಳ. ಎರಡು ಹುಡುಗರದವ. ನಿಂಬೆಹಣ್ಣು ತಾಂಬ ವೀರೇಶ್ ಅಂತ. ನಾನು ಆ್ಯಕ್ಚುಲಿ ಒಂದು ಹನ್ನೆರಡು ವರ್ಷ ಆಗಿತ್ತು ಜವಾರಿ ಚಿಕನ್ ತಿಂದು. ಇಲ್ಲಿ ನೋಡ್ರಿ, ಸಿ ಮಿಸ್ಟರ್ ಸೀನು ಸರ್ ಅವರು, ಎ ಸಿ ಎನ್ ಚಾನಲ್, ಇವ್ರು ನಮಗೆಲ್ಲ ತುಂಬ ಒಳ್ಳೇದು ಮಾಡಿದ್ದಾರೆ ಇವರು. ಇಲ್ಲಿ ನೋಡಿ, ತುಂಬ ಒಳ್ಳೇದು ಮಾಡಿದ್ದಾರೆ ಇವರು. ಇವರಿಂದ ನನ್ನ ಜೀವನ ಉದ್ಧಾರ ಆಗಿದೆ. ಅಷ್ಟು ಒಳ್ಳೇದು ಮಾಡಿದ್ದಾರೆ, ಅಷ್ಟೆಲ್ಲ ಹೆಲ್ಪ್ ಮಾಡಿದ್ದಾರೆ. ಬೇಡ ಅಂತಂದೆ, ನಾವು ಜವಾರಿ ಚಿಕನ್ ಅಂದ್ಬಿಟ್ಟೇನು ಓಡಿ ಓಡಿ ಬಂದು ಹಿಂದ್ ಹಿಂದಕ್ಕೆ ಬೈಕ್ ತಗೊಂಡು ಬಂದು ಬಂತಿದ್ದಾರೆ.
ಲಗ್ನ ಆರ್ಲೆ ಲಗ್ನ, ನಿಮ್ಮ ತಲೆ ಕೂದ್ ಹೊಸೂದ್ರಲಾಕತ್ತಾವ.
ಹೌದಾ?
ನೋಡ್ರಿ, ವೀರೇಶಿಗ ಜವಾರಿ ಕೋಳಿ ತಿನ್ನಂಗ ಆಗಲ್ಲ ಅಂತ ತುಂಬಾ ಮಸ್ತ್ ಮಾಡಿದ್ದಾರೆ. ಇಲ್ಲಿ ನೋಡಿ, ನನ್ನ ಫೇವ್ರೇಟ್ ಏಷ್ಯನ್ ಚಾನಲ್ ಇವರು, ನಮ್ಮ ಇವರು ಸರ್, ಇವರು ನಮ್ಮ ಯಾರು ಸೀನು ಸರ್ ಅವರು ಜವಾರಿ ಚಿಕನ್ ತಿಂತಾ ಇದ್ದಾರೆ, ಬೇಡ ಅಂದರು. ಇಲ್ಲಿ ಪ್ರಾರ್ಥನಾ ಮೇಡಮ್ ಅವರು, ಇಲ್ಲಿ ನೋಡಿ, ಇವರು ಪ್ರಾರ್ಥನಾ.
ಬೆಳಗ್ಗೆನೆ ನಿನ್ ದರ್ಶನ ಆಗಾಯ್ತಲ್ಲಪ್ಪ, ಇನ್ನು ನನ್ನ ಬದುಕು ಆದಂಗೆ. ಇವತ್ತೇನೋ ಗಾಚಾರ ಒಕ್ಕಸ್ಕಂತು.
ಆ್ಯಕ್ಚುಲಿ ನಮ್ಮ ತಮ್ಮನ್ನ ಭಾಳ ಮಿಸ್ ಮಾಡ್ಕೊಂಡಿದ್ದೀನಿ, ಶರತ್ತನ್ನ. ಶರತ್ ಬರ್ಬೇಕಾಗಿತ್ತು
ಎದಕ್ಕೆ
ಊಟ ಮಾಡಕ್ಕೆ.
ಈಗಿನ ಅಂದಿ ಬೇಕಂತ ಊಟ ಅಲ್ಲ, ಇದೆಲ್ಲ ಎಲ್ಲ ಬೀಳ್ದವ, ಅವ್ನು ತಿಂತಾನ ಅಂತೇಳಿ.
ಹ್ಮ್
ಹ್ಮ್
ಬಂದಿದ್ರೆ ಪಾಪ ಯಾವಾಗ ಊಟ ಮಾಡ್ಬೇಕು ಯಾವಾಗಿಲ್ಲ.
ಬರ್ರಿ ಮಾತಾಡ್ಬರ್ರಿ.
ಶರತ್ ಬಂದಿದ್ರೆ
ಹ್ಮ್
ಯಾವಾಗ ತಿನ್ಬೇಕು ಯಾವಾಗಿಲ್ಲ ಅಲ್ಲೇ ಇರ್ತಾನ ಹಾಸ್ಪಿಟ್ಲಾಗ. ಬಂದಿದ್ರೆ.
ಎಲ್ಲರಿಗಿನ್ನ ಮುಂಚೆ ಊಟ ಅತಿ ಜಾಸ್ತಿ ಮಾಡಿ ಕುಂತೋರು ಹೇಳ್ಕೊಳಕ್ಕಾಗಲ್ಲ, ಆರಾಮಾಗಿ ಕುಂತೋರ ಎಷ್ಟೋ ಮಂದಿಗಳು
ರೀ. ನನ್ನ ಮದುವೆ ಆಗ್ಬೇಕಂದ್ರೆ ಪುಣ್ಯ ಪುಣ್ಯ ಮಾಡಿರ್ಬೇಕ್ರಿ. ಏಳು ಜನ್ಮ ಎತ್ತು ಬಂದಿರ್ಬೇಕ್ರಿ ನನ್ನ ಮದುವೆ ಆಗ್ಬೇಕಂದ್ರೆ. ಯಾಕಂದ್ರೆ ನನ್ ಒಂದ್ ಗುಟ್ಕಾ ಹಾಕಲ್ಲ, ಒಂದ್ ಸಿಗರೇಟ್ ಸೇದಲ್ಲ, ಏನ್ ಹ್ಯಾಬಿಟ್ಸ್ ಇಲ್ಲ ರೀ. ಒಂದ್ ಕೆಜಿ ಮಟನ್ ತಿಂತೀನಿ ಬೇಕಾದ್ರೆ ಇಕ್ಕಿದ್ರೆ ನೋಡ್ರಿ.
ಫೋನ್ ಅಡ್ಡ ಇಟ್ಕೊಂಡು. ಈಗಿನ ಊಟ ಮುಗೀತು. ಜವಾರಿ ಚಿಕನ್ ಸೂಪರ್. ನಮ್ಮ ಬಾರೀಶ್ ಆ್ಯಂಡ್ ವೀರೇಶ್ ಮೊನ್ನೆ ಇದು ಹಿರೇಕೇಡಲ್ಲ, ಹಿರೇಕೇಡ ಜಾತ್ರೆ ಪ್ರೋಗ್ರಾಮ್ ಮಾಡಿದ್ವಲ್ಲ, ಅದ್ರ ಖುಷಿಗೆ ಇದು ಚಿಕನ್ ಮಾಡಿದ್ರು, ಮಸ್ತ್ ಮಾಡಿದ್ದಾರೆ. Thank you Veeresh Harish sir ಅವರಿಗೆ. ಇಲ್ಲದ ನೋಡು, ಇವರು ವೀರೇಶ್ ಸರ್ ಮದುವೆ ಆಗಿಲ್ಲ ಅಂತ ಹೇಳಿದ್ದಾರೆ, ಎರಡು ಕೂಸಿದಾವೆ. ಹಾಗೆ ಇವ್ರು ಪ್ರಾರ್ಥನಾ ಮೇಡಮ್ ಅಂತೇಳಿ ಇವರು ನಮಗೆ ಇವತ್ತು ಮಸ್ತ್ ಮಾಡಿದ್ರು, ಅಡಿಗೆ ಮಸ್ತ್ ಮಾಡಿದ್ರು. ಜವಾರಿ ಚಿಕನ್ ಕರೆಸಿ ಊಟ ಮಾಡಿಸಿದ್ರು ನಮ್ಮ ಬಾರೀಶ್ ಅವರು. ಜಾಸ್ತಿ ಇವ್ರು ನಾ ನಾಚ್ಕಣದ್ ಜಾಸ್ತಿ ಇವರು. ಹಂಗೆ ನಮ್ಮ ವೀರೇಶ್ ಅವ್ರ ತಾಯಿ ಅಮ್ಮ, ಚಿಕನ್ ನೀವ ಮಾಡಿದ್ದು?
ಹ್ಮ್ ಚಿಕನ್ ಇವರ ಮಾಡಿದ್ದು.
ಅಮ್ಮ ಅಮ್ಮ ಮಾಡಿದ್ಲು ಚಿಕನ್, ಫುಲ್ಲು ಜಬರ್ದಸ್ತ್ ಮಾಡ್ಯಾರ.
ಅಮ್ಮ ಮಾಡಿ ಅಮ್ಮ.
ಇದು ಹಿರೇಕೇಡ, ಇಲ್ಲೇ ಕನಕಗಿರಿ ಪಕ್ಕ.
ಬರೀ ಇದು ಕತ್ಲ ತೋರಿಸಿದ್ರೆ ಏನ್ ಕಾಣುತ್ತೆ?
ಅಯ್ಯೋ ಕ್ಲಾಮ್ರ ಅಷ್ಟೈತೆ ತಡಿ ಅದು.
ತಡಿ, ಇವ್ರು ನೋಡು ಕತ್ಲಾಗಂತಾರ, ಇವ್ರು ಬೆಳ್ಳಗೆ ಏನಂಗ ಸುಂದರ.
ಕಾಣುತ್ತೆ ನಿಮ್ಗೆ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವ್ನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ. ನನ್ಗೆ ಕರೆಕ್ಟ್.
ಇವ್ರು ನೋಡಿ ಮದ್ವೆ ಆಗಿಲ್ಲ ಮದ್ವೆ ಆಗಿಲ್ಲ ಅಂತೇಳಿ ಎರಡು ಹುಡ್ರದವ. ಹ್ಮ್ ಹಿಂದ ಮಾಡ್ತೀನಿ ಗೊತ್ತಾಗತ್ತೆ ಆಮೇಲೆ. ಹಿಂದ ಇವ್ರು ಪ್ರಾರ್ಥನಾ ಮೇಡಮ್ ಬ್ಯಾಡ ಅಂದಂಗೆಲ್ಲ ಬಂದಾರ. ನಮ್ಮ ವೀರೇಶ್ನವ್ರ ಅಮ್ಮ. ಇವ್
ನೋಡ್ಬೇ ತಡವ.
ಆತ ಮದುಮಗ ಮಕಂಬಿಟ್ಟನ.
ಹೇ, ಇವತ್ ದಿನ ನಿಂದು ಹುಡ್ದಬ್ಬ ಹೋಗಲೇ, ತಿಕ್ಕ ಮುಚ್ಕೊಂಡು ಹೋಗಿ ಸ್ನಾನ ಮಾಡಲೇ. ಎಷ್ಟ್ ದಿವಸ ಆಯ್ತು ಸ್ನಾನ ಮಾಡಿ? ಸ್ನಾನ ಮಾಡಿ ದೇವ್ರ ಕೈ ಮುಗ್ದು ಅಪ್ಪ ಅಮ್ಮನಿಗೆ ಕಾಲ್ ಮುಗಿಯ, ಅದೇ ಕಣ ನಿನಗೆ ಪುಣ್ಯ. ಹುಡ್ಸಿ ತಪ್ಪಾದ್ರು ತಂದೆ ತಾಯಿ ಕಾಲ್ ಮುಗಿಯಲೇ.
ತಡ್ರಿ, ಸುಂದರ ಮಕಂಬಿಟ್ಟನ. ಬೇಸ್ ಹಚ್ಚಿ ನಿತ್ತಿ ಹೊಡಿಯಕದ ಬಿಟ್ಟನ ಜವಾರಿ ಚಿಕನ್ ನೋಡ್ದು.
ಏ ಊಟ ಮಾಡಿಲ್ಲ ಆತ.
ಹಾ, ಇನ್ನ ಒಪ್ಪತ್ತದನ ಊಟ ಮಾಡಿಲ್ಲ. ಆ ಮಕ್ಕಣ್ಣನ ಆದ್ರೂ ಸ್ಮೈಲ್ ಮಾತ್ರ ಬೆಂಕಿ. ಮಕ್ಕಂಡಲ್ಲೇ ಸ್ಮೈಲ್ ಕೊಡ್ತಾ.
ಆಡ್ ಆಡ್ ಆಡು.
ಊಟ ಮಾಡಿದೆಮ್ಮ ತಂಗಿ?
ಇಲ್ಲ ಅಣ್ಣ, ಊಟ ಮಾಡ್ಬೋದು. ಊಟ ಮಾಡ್ರಣ್ಣ ನೀವು.
ಇಲ್ಲ, ಆತ ಅವಾಗ ನಾನು ಹೆಂಡ್ತಿ ತಿಂದ್ಬಿಟ್ಟು ಉಣ್ಣಂಗಿಲ್ಲ ಅಂತಂದ ಅದಕ್ಕೆ.
ನಾವ್ ಹಂಗೇನಿಲ್ಲ ಅಣ್ಣ, ಹಸುದಾಗ ಯಾರು ಊಟ ಮಾಡ್ಬಿಡ್ತೀವಿ.
ಇಲ್ಲ ಆತ. ಹಾ, ಇದು ಆರ್ಕೆಸ್ಟ್ರಾ ಸ್ಟಾರ್ಟ್ ಆತಂತ ಹೇಳು. ಓಕೆ, ಈಗ.